ಕರ್ನಾಟಕ ಹೈಕೋರ್ಟು ದರ್ಶನ್ ಮತ್ತು ಇನ್ನಿತರಿಗೆ ಬೇಲ್ ಕೊಟ್ಟಿತ್ತಲ್ಲ, ಅದನ್ನು ಚಾಲೆಂಜ್ ಮಾಡಿ ಸುಪ್ರೀಂ ಕೋರ್ಟಲ್ಲಿ ಕ್ವಶನ್ ಮಾಡಿದ್ದಾರೆ. ಯಾರು? ರಾಜ್ಯ ಸರ್ಕಾರ. ಇದ್ರ ಬಗ್ಗೆ ಏನಾಗತ್ತೆ, ಬೇಕಾದಷ್ಟು ಊಹಾಪೋಹಗಳು ನಡೀತಾ ಇದೆ. ನಾನು ನನ್ನ ಒಂದು ಅನುಭವದಲ್ಲಿ ಮಾತಾಡೋದಾದರೆ ಮತ್ತು ಸುಪ್ರೀಂ ಕೋರ್ಟಿನ ಹಿಂದಿನ ತೀರ್ಮಾನಗಳು, ತೀರ್ಪುಗಳನ್ನು ಯೋಚನೆ ಮಾಡಿ ಅವಲೋಕಿಸಿ ಮಾತಾಡೋದಾದರೆ, ಸುಪ್ರೀಂ ಕೋರ್ಟಲ್ಲಿ ಬರ್ತಕ್ಕಂಥ ಅಂಶಗಳಂದರೆ, ಕರ್ನಾಟಕ ಹೈಕೋರ್ಟು ಜಾಮೀನು ಕೊಡ್ತಾ ಅನುಸರಿಸುವ ಕ್ರಮ ಸರಿಯೇ ತಪ್ಪೆ, ಮತ್ತು ಈ ಕೇಸಿನ ಗಾಂಭೀರ್ಯ ಎಷ್ಟು, ಸೀರಿಯಸ್ನೆಸ್ಸು, ಮತ್ತು ಈ ಜಾಮೀನಿನ ಮೇಲೆ ಬಿಟ್ಟರೆ ವಾಪಸ್ ಸಿಗ್ತಾರಾ, ಕೋರ್ಟಿಗೆ ವಿಚಾರಣೆ ಎದುರಿಸೋಕ್ಕೆ ಬರ್ತಾರಾ ಆರೋಪಿಗಳು ಅನ್ನುವಂಥದ್ದು ಪ್ರಶ್ನೆ, ಆಯಿತಾ? ಇದೆಲ್ಲವನ್ನು ಅವಲೋಕಿಸಿ ಕರ್ನಾಟಕ ಹೈಕೋರ್ಟು ಒಂದು ಜಡ್ಜ್ಮೆಂಟ್, ವಿವರವಾದ ಜಡ್ಜ್ಮೆಂಟ್ ಕೊಟ್ಟಿದೆ. ಆ ಪ್ರಕಾರ ಅವರು ಬಿಡುಗಡೆ ಹೊಂದಿದ್ದಾರೆ, ಆಯಿತಾ? ಈಗ ಇದುವರೆಗಿನ ಒಂದು ಸಂದರ್ಭವನ್ನು ನೋಡಿದರೆ ಅವ್ರು ಯಾರೂ ಆ ಬೇಲ್ನ ಕಂಡೀಷನ್ನ ಮೀರಿಲ್ಲ, ಆಯಿತಾ? ನೀವು ಸಾಕ್ಷಿಗಳಿಗೆ ಹೆದರಿಸೋದು, ಬೆದರಿಸೋದು, ಅವ್ರಿಗೆ ಇನ್ಫ್ಲೂಯೆನ್ಸ್ ಮಾಡೋಕ್ಕೆ ಪ್ರಯತ್ನ ಪಡ್ತಕ್ಕಂಥದ್ದು, ಊರು ಬಿಟ್ಟು ಹೋಗದೇ ಇರ್ತಕ್ಕಂಥದ್ದು ಇತ್ಯಾದಿ, ಆಮೇಲೆ ಕೆಲವನ್ನೆಲ್ಲ ಸಡಿಲಿಸ್ಲಿದ್ದಾರೆ, ಆಯಿತಾ? ಆದರೂ ಕೂಡ ಅವ್ರು ಯಾವುದೂ ಈ ಥರದ ಯಾವುದೇ ಕೋರ್ಟಿನ ಷರತ್ತುಗಳನ್ನು ಉಲ್ಲಂಘನೆ ಮಾಡಿದ್ದು ಕಂಡಿಲ್ಲ. ಮತ್ತು ಆರೋಪಿಗಳ ಪರ ವಕೀಲರು ಅವರು ಯಾವುದು ಚಾರ್ಜ್ ಶೀಟಲ್ಲಿ ಇದ್ದಂಥ ತಪ್ಪುಗಳು, ನ್ಯೂನತೆಗಳನ್ನು ಎತ್ತಿ ತೋರಿಸಿದ್ದಾರೆ, ಆಯಿತಾ? ಆ ನ್ಯೂನತೆಗಳ ಆಧಾರದ ಮೇಲೆ ಮತ್ತೆ ಇವ್ರಿಗೆ ಬೇಲ್ ಕೊಟ್ಟರೆ, ಜಾಮೀನು ಕೊಟ್ಟರೆ ಮತ್ತು ವಾಪಸ್ಸು ವಿಚಾರಣೆಗೆ ಬರ್ಬೋದೇ ಅನ್ನುವಂಥ ಪ್ರಶ್ನೆಯನ್ನು ತನಗೆ ತಾನು ಹಾಕ್ಕೊಂಡು ರಾಜ್ಯ ಹೈಕೋರ್ಟು ಅವರಿಗೆ ಬೇಲ್ ಕೊಟ್ಟಿದೆ. ನನ್ನ ಅಭಿಪ್ರಾಯ, ಮೋಸ್ಟ್ಲಿ ಸುಪ್ರೀಂ ಕೋರ್ಟು ದರ್ಶನ್ಗೆ ಕೊಟ್ಟಿರ್ತಕ್ಕಂಥ ರಾಜ್ಯ ಹೈಕೋರ್ಟ್ ಕೊಟ್ಟಿರ್ತಕ್ಕಂಥ ಬೇಲ್ನ ಕ್ಯಾನ್ಸಲ್ ಮಾಡ್ತಕ್ಕಂಥ ಸಂದರ್ಭ ಬಹಳ ಚಾನ್ಸಸ್ಸು ಬಹಳ ಕಮ್ಮಿ ಅಂತ ನನ್ನ ಅನುಭವ. ಮೋಸ್ಟ್ಲಿ 100ಕ್ಕೆ 99 ಭಾಗ ಸುಪ್ರೀಂ ಕೋರ್ಟು ಕರ್ನಾಟಕ ಹೈಕೋರ್ಟಿನ ಬೇಲ್ ಆರ್ಡರ್ ಮಧ್ಯಪ್ರವೇಶ ಮಾಡಲ್ಲ. ದರ್ಶನ್ ಅವರಿಗೆ ಬೇಲ್ ಆಗಿರ್ತಕ್ಕಂಥದ್ದು ಏನಿದೆ ಅಥವಾ ಇತರರಿಗೆ ಏನು ಬೇಲ್ ಆಗಿದೆ ಅದನ್ನು ಕ್ಯಾನ್ಸಲ್ ಮಾಡ್ತಕ್ಕಂಥ ಸಂದರ್ಭಗಳು ಭಾಳ ಕಮ್ಮಿ, ಅದಾಗೋದಿಲ್ಲ ಅನ್ನತಕ್ಕಂಥದ್ದು ನನ್ನ ಭಾವನೆ. ಯಾಕಂದರೆ ಈ ಕರ್ನಾಟಕ ಹೈಕೋರ್ಟ್ ಈ ತೀರ್ಪು ಕೊಟ್ಟಿದ್ದರಲ್ಲಿ ಯಾವುದೇ ನ್ಯೂನತೆಗಳಿಲ್ಲ. ಏನೇನು ಲ್ಯಾಕುನಾಗಳು ಚಾರ್ಜ್ ಶೀಟಲ್ಲಿದೆ ಅದನ್ನು ಗುರುತಿಡಿದೆ. ಮತ್ತು ಯಾವ್ಯಾವ ಸಂದರ್ಭದಲ್ಲಿ ಆರೋಪಿಗೆ ಜಾಮೀನು ಕೊಡಬೇಕು ಕೊಡಬಾರ್ದು ಅಂತ ಸುಪ್ರೀಂ ಕೋರ್ಟ್ ತೀರ್ಪುಗಳೇನಿದೆ ಅದನ್ನೆಲ್ಲ ಉಲ್ಲೇಖಿಸಿ ಅದನ್ನು ಗಮನಿಸಿ ತೀರ್ಪು ಕೊಟ್ಟಿದೆ. ಆದ್ದರಿಂದ ಬೇಕಾದರೆ ಸುಪ್ರೀಂ ಕೋರ್ಟು ಇನ್ನೊಂದೆರಡು ಕಂಡೀಷನ್ನ ಹಾಕ್ಬೋದು, ಇನ್ನೊಂದೆರಡು ಮೂರು ಕಂಡೀಷನ್ ಹಾಕ್ಬೋದು, ಈ ಕಂಡೀಷನ್ ಹಾಕ್ಬೋದಿತ್ತು ಹಾಕಿಲ್ಲ ಅಂಥೇಳಿ. ಆದರೆ ದರ್ಶನ್ ಅವರನ್ನು ಮತ್ತು ಇತರರನ್ನು ಬೇಲ್ ಕ್ಯಾನ್ಸಲ್ ಮಾಡಿ ಮತ್ತೆ ವಾಪಸ್ಸು ಜೈಲಿಗೆ ಕಳಿಸಿ ಅನ್ನುವಂಥ ಮಾತನ್ನು ಸುಪ್ರೀಂ ಕೋರ್ಟ್ ಹೇಳೋದಿಲ್ಲ ಅನ್ನುವಂಥ ಮಾತನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ.